ನಿಪ್ಪಾಣಿಯಲ್ಲಿ ಹಗಲು ಹೊತ್ತಲ್ಲೇ ಕೇವಲ 20 ನಿಮಿಷದಲ್ಲಿ ಬಂಗಲೆ ದರೋಡೆ. ಮೂವರು ಕಳ್ಳರಿಂದ ಕತ್ತಿ ಹಿಡಿದು ಭಯೋತ್ಪಾದನೆ. ತಿಜೋರಿ ಡ್ರಾಯರ್ ಸಮೇತ ಬೈಕ್ನಲ್ಲಿ ಪರಾರಿಯಾಗುವ ದೃಶ್ಯ ವೈರಲ್. ಪ್ರದೇಶದಲ್ಲಿ ಆತಂಕ. ನಿಪ್ಪಾಣಿ ಪೊಲೀಸ್, ಸರ್ಕಾರಿ ಅಧಿಕಾರಿಗಳು, ಪತ್ರಕರ್ತರು, ಮಾಜಿ ಸೈನಿಕರು, ಗುತ್ತಿಗೆದಾರರು, ಕಿರಾಣಿ, ಮೊಬೈಲ್ ಅಂಗಡಿಗಳ ನಂತರ ಇದೀಗ ಕಳ್ಳರು ನಿಪ್ಪಾಣಿ ನಗರ ಮತ್ತು ಉಪನಗರಗಳಲ್ಲಿ ಒಂದರ ಹಿಂದೆ ಒಂದರಂತೆ ಬೀಗ ಹಾಕಿರುವ ಮನೆಗಳನ್ನ ಒಡೆಯಲು ಆರಂಭಿಸಿದ್ದಾರೆ. ಸೋಮವಾರ ನಗರದ ಹೊರವಲಯದಲ್ಲಿರುವ ಬಿರೋಬಾ ಮಾಳ ಪ್ರದೇಶದ ನಿವಾಸಿ ಉದ್ಯಮಿ ಸುನಿಲ್ ಕುಮಾರ್ ಯಶವಂತ್ ವಡಗಾವಿ ಅವರಿಗೆ ಸೇರಿದ ಗಂಗಾಯಿ ನಿವಾಸಿ ಎಂಬ ಬೀಗ ಹಾಕಿದ ಬಂಗಲಿಯನ್ನ ಹಗಲು ಹೊತ್ತಿನಲ್ಲಿಗೆ ಒಡೆದು ಕಳ್ಳರು ಸುಮಾರು 18 ತೊಲೆ ಚಿನ್ನ ಮತ್ತು ಬೆಳ್ಳಿಯ ಆಭರಣಗಳು, ನಗದು 15,000, ಒಟ್ಟು ಸುಮಾರು 24 ಲಕ್ಷ ಮೌಲ್ಯದ ವಸ್ತುಗಳನ್ನು ಕದ್ದು ತಿಜೋರಿ ಡ್ರಾಯರ್ ಸಮೇತ ದ್ವಿಚಕ್ರ ವಾಹನದಲ್ಲಿ ಪರಾರಿಯಾಗಿದ್ದಾರೆ. ಮುಖ್ಯ ರಸ್ತೆಯಲ್ಲಿ ಓಡಾಡುತ್ತಿದ್ದ ವಾಹನ ಸವಾರರು ಮತ್ತು ನಾಗರಿಕರಿಗೆ ಕಳ್ಳರ ಸುಳಿವು ಸಿಕ್ಕಿ ಅವರನ್ನ ಹಿಂಬಾಲಿಸಲು ಪ್ರಯತ್ನಿಸಿದಾಗ ಆ ಮೂವರು ಕಳ್ಳರು ತಮ್ಮ ಕೈಯಲ್ಲಿದ್ದ ಕತ್ತಿ ತೋರಿಸಿ ಭಯಭೀತಿಗೊಳಿಸಿ ದ್ವಿಚಕ್ರ ವಾಹನದಲ್ಲಿ ಪರಾರಿಯಾಗಿದ್ದಾರೆ. ಹಗಲು ಹೊತ್ತಿನಲ್ಲಿ ನಡೆದ ಈ ಘಟನೆಯಿಂದಾಗಿ ಪ್ರದೇಶದಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದ್ದು ಆತಂಕ ಸೃಷ್ಟಿಯಾಗಿದೆ. ಪೊಲೀಸರು ಸಂಬಂಧಿಸಿದ ಕಳ್ಳರ ಸಿಸಿಟಿವಿ ದೃಶ್ಯಾವಳಿಗಳನ್ನ ಪಡೆದು ಪ್ರಕರಣದ ತನಿಖೆ ನಡೆಸುತ್ತಿದ್ದಾರೆ. ವಿಶೇಷವೆಂದರೆ ಇದು ಈ ವಾರದಲ್ಲಿ ನಡೆದ ಮೂರನೇ ಘಟನೆಯಾಗಿದ್ದು, ಇಲ್ಲಿಯವರೆಗೂ ಕಳ್ಳರು ಒಟ್ಟು 4 ಮನೆಗಳನ್ನ ಒಡೆದು 45 ತೊಲೆ ಚಿನ್ನವನ್ನ ಕದ್ದಿದ್ದಾರೆ. ಇದರಿಂದಾಗಿ ತನಿಖಾ ಸಂಸ್ಥೆಗಳ ನಿದ್ದೆಗೆಟ್ಟಿದೆ. ಘಟನಾ ಸ್ಥಳದಲ್ಲಿ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾಯಿಸಿದ್ದರು. ಇದರ ಹೆಚ್ಚಿನ ಮಾಹಿತಿ ಹೀಗಿದೆ. ಉದ್ಯಮಿ ಸುನಿಲ್ ಕುಮಾರ್ ವಡಗಾವಿಯವರು ಮೂಲತಃ ಹತ್ತಿರದ ಯರನಾಳ ನಿವಾಸಿಯವರು. ಕಳೆದ ಕೆಲವು ವರ್ಷಗಳ ಇಂದ ಬಿರೋಬಾ ಮಾಳ ಪ್ರದೇಶದ ವ್ಯಾಯಾಮ ಶಾಲೆಯ ಮೈದಾನದ ಬಳಿ ಬಂಗಲೆ ನಿರ್ಮಿಸಿ ವಾಸವಾಗಿದ್ದಾರೆ. ಸೋಮವಾರ ಬೆಳಗ್ಗೆ ವಡಗಾವಿಯವರು ತಮ್ಮ ಪತ್ನಿ ಪುಷ್ಪಾಂಜಲಿ, ತಾಯಿ ಸುಮನ್ ಅವರೊಂದಿಗೆ ಕಾರಿನಲ್ಲಿ ಬಂಗಲೆಗೆ ಬೀಗ ಹಾಕಿ ಬ್ಯಾಂಕ್ ಕೆಲಸಕ್ಕಾಗಿ ನಗರಕ್ಕೆ ಹೋಗಿದ್ದರು. ಅವರು ಬ್ಯಾಂಕ್ ತಲುಪಿದ ಕೇವಲ 15 ನಿಮಿಷಗಳಲ್ಲಿ ನೆರೆಹೊರೆಯವರಿಂದ ನಿಮ್ಮ ಮನೆಯಲ್ಲಿ ಕಳ್ಳತನವಾಗಿದೆ ಎಂದು ಅವರಿಗೆ ಕರೆ ಬಂದಿತು. ಇದರಿಂದ ಸಂಪೂರ್ಣವಾಗಿ ಆತಂಕಗೊಂಡ ವಡಗಾವಿಯವರು ತಕ್ಷಣ ಬಂಗಲೆಯತ್ತ ಧಾವಿಸಿದರು. ಈ ಸಮಯದಲ್ಲಿ ಕಳ್ಳರು ವಡಗಾವಿಯವರ ಬಂಗಲೆಯ ಮುಂದಿರುವ ಗೇಟ್ನಿಂದ ಹಾರಿ ಒಳ ಪ್ರವೇಶಿಸಿ ಕಬ್ಬಿಣದ ಸಲಾಖೆಯ ಸಹಾಯದಿಂದ ಮುಂಭಾಗದ ಬಾಗಿಲಿನ ಬೀಗವನ್ನ ಮುರಿದು ಒಳಗೆ ಪ್ರವೇಶಿಸಿದ್ದಾರೆ. ಒಳಗೆ ಕೋಣೆಯಲ್ಲಿದ್ದ ತ್ರಿಜೋರಿಯನ್ನ ಒಡೆದು ಅದರ ಡ್ರಾಯರ್ನಲ್ಲಿರುವ ಆಭರಣ ಮತ್ತು ನಗದನ್ನ ನೋಡಿ ಡ್ರಾಯರ್ ಅನ್ನ ತೆಗೆದುಕೊಂಡು ಎರಡನೇ ಮಹಡಿಗೆ ಹೋಗಲು ಪ್ರಯತ್ನಿಸಿದ್ದಾರೆ. ಆದರೆ ಅದೇ ಸಮಯದಲ್ಲಿ ಕಳ್ಳರಿಗೆ ಬಂಗಲೆಯ ಮುಂದೆ ಓಡಾಡುತ್ತಿದ್ದ ನಾಗರಿಕರು ಮತ್ತು ವಾಹನ ಸವಾರರ ಸುಳಿವು ಸಿಕ್ಕಿದೆ. ಹಾಗಾಗಿ ಕಳ್ಳರು ವಡಗಾವಿಯವರ ಮೇಲಿನ ಮಹಡಿಗೆ ಹೋಗದೆ ಬಂಗಲೆಯ ಹೊರಗೆ ಬಂದು ಪರಿಶೀಲಿಸಿದ್ದಾರೆ.
ಈ ವೇಳೆ ಜನರು ತಮ್ಮನ್ನ ಹಿಡಿಯುತ್ತಾರೆ ಎಂದು ಅರಿತ ಅವರು ಸ್ವಲ್ಪ ದೂರದಲ್ಲಿ ದ್ವಿಚಕ್ರ ವಾಹನದೊಂದಿಗೆ ಕಾಯುತ್ತಿದ್ದ ಒಬ್ಬ ಸಹಚರನೊಂದಿಗೆ ಮೂವರು ಕೈಯಲ್ಲಿ ಕತ್ತಿ ಹಿಡಿದು ಪರಾರಿಯಾಗಿದ್ದಾರೆ. ಈ ಮಾರ್ಗದಲ್ಲಿ ಹೋಗುತ್ತಿದ್ದ ಕಳ್ಳರ ದ್ವಿಚಕ್ರ ವಾಹನವು ಆಟೋಗೆ ಡಿಕ್ಕಿ ಹೊಡೆದಿದೆ ಮತ್ತು ಆ ಆಟೋ ಇನ್ನೊಬ್ಬ ದ್ವಿಚಕ್ರ ವಾಹನ ಸವಾರನಿಗೆ ಡಿಕ್ಕಿ ಹೊಡೆದಿದೆ. ಇದರಿಂದಾಗಿ ಒಬ್ಬ ವ್ಯಕ್ತಿ ಕೆಳಗೆ ಬಿದ್ದು ಗಾಯಗೊಂಡಿದ್ದಾರೆ. ಘಟನೆಯ ಮಾಹಿತಿ ತಿಳಿದ ತಕ್ಷಣ ಡಿಎಸ್ಪಿ ಗೋಪಾಲಕೃಷ್ಣ ಗೌಡರ್, ಸಿಪಿಐ ಬಿಎಸ್ ತಳವಾರ್, ಉಪನಿರೀಕ್ಷಕ ಶಿವಾನಂದ್ ಕಾರಜೋಳ, ಎಲ್ಸಿಬಿ ತಂಡದ ಶೇಖರ್ ಅಸೋದಿ, ಶಿವಾನಂದ ಸಾರವಾಡ, ಉಮೇಶ್ ಮಾಳಗಿ, ಹವಾಲ್ದಾರ್ ಮಂಜುನಾಥ್, ಕಲ್ಯಾಣಿ ಪಿಎಂ ಗಸ್ತಿ ಅವರು ಸ್ಥಳಕ್ಕೆ ಧಾವಿಸಿ ಮಾಹಿತಿ ಪಡೆದರು. ಘಟನೆಯ ಗಂಭೀರತೆಯನ್ನ ಅರಿತ ಪೊಲೀಸ್ ಆಡಳಿತವು ಬೆಳಗಾವಿಯಿಂದ ಬೆರಳಚ್ಚು ತಜ್ಞರೊಂದಿಗೆ ಶ್ವಾನದಳವನ್ನ ಕರೆಸಿತು. ಈ ವೇಳೆ ಶ್ವಾನವು ಸದಾಶಿವ್ ಗುರು ಅವರ ಅಂಗಡಿಯವರೆಗೆ ಹೋಗಿ ನಿಂತಿತು. ಕಳ್ಳರು ದ್ವಿಚಕ್ರ ವಾಹನದಲ್ಲಿ ತೆಗೆದುಕೊಂಡು ಹೋದ ಡ್ರಾಯರ್ನಲ್ಲಿ 3 ತೊಲೆಯ ಲಕ್ಷ್ಮೀಹಾರ, 3 ತೊಲೆಯ ಮೋಹನ್ಮಾಳ, 3 ತೊಲೆಯ ಗಂಟನ, 3 ತೊಲೆಯ ಪಾಟಲಿ, ರಿಂಗ್ ಜೋಡಿ ಲಕ್ಷ್ಮೀಹಾರ, 5 ಗ್ರಾಂ ಚಿನ್ನದ ಮತ್ತು ಬೆಳ್ಳಿಯ ನಾಣ್ಯಗಳು ಜೊತೆಗೆ ಬೆಳ್ಳಿಯ ಲಕ್ಷ್ಮಿ ಮತ್ತು ಗಣೇಶ ಮೂರ್ತಿ, ನಗದು 15,000 ಇರುವುದು ಕಂಡುಬಂದಿದೆ. ಇದರ ಪ್ರಕಾರ ತಡರಾತ್ರಿ ವಡಗಾವಿಯವರು ನೀಡಿದ ದೂರಿನ ಮೇರೆಗೆ ನಗರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಹೆಚ್ಚಿನ ತನಿಖೆ ನಡೆಸುತ್ತಿದ್ದಾರೆ. ವಿಶೇಷವೆಂದರೆ ಇದು ಕಳೆದ ವಾರದಲ್ಲಿ ನಡೆದ ಮೂರನೇ ಘಟನೆಯಾಗಿದೆ. ಇಲ್ಲಿಯವರೆಗೂ ಕಳ್ಳರು ಅಷ್ಟವಿನಾಯಕ ನಗರ ಮತ್ತು ಪಂತನ ನಗರದಲ್ಲಿ ಮೂರು ಮನೆಗಳು ಮತ್ತು ಸೋಮವಾರ ವಡಗಾವಿಯವರ ಮನೆಯೂ ಸೇರಿದಂತೆ ಒಟ್ಟು ನಾಲ್ಕು ಮನೆಗಳನ್ನ ಒಡೆದು 45 ತೊಲೆ ಚಿನ್ನ ಮತ್ತು ನಗದನ್ನ ಕದ್ದಿದ್ದಾರೆ. ಸೋಮವಾರ ವಡಗಾವಿಯವರ ಮನೆಯಿಂದ ಮೇಲೆ ತಿಳಿಸಿದ ವಸ್ತುಗಳನ್ನ ಕದ್ದಿರುವುದರಿಂದ ತನಿಖಾ ಸಂಸ್ಥೆಗಳ ನಿದ್ದೆಗೆಟ್ಟಿದೆ. ಕಳ್ಳರು ಕೊಲ್ಲಾಪುರ ಪ್ರದೇಶದವರು. ಇನ್ನು ಸಿಸಿಟಿವಿ ದೃಶ್ಯಾವಳಿಗಳ ಆಧಾರದ ಮೇಲೆ ನಿಪ್ಪಾಣಿ ಪೊಲೀಸರು ಕಳ್ಳರನ್ನ ಪತ್ತೆ ಹಚ್ಚಲು ವಿಶೇಷ ತಂಡವನ್ನ ರಚಿಸಿದ್ದಾರೆ. ಪ್ರಾಥಮಿಕ ಅಂದಾಜಿನ ಪ್ರಕಾರ ದ್ವಿಚಕ್ರ ವಾಹನದಲ್ಲಿ ಕತ್ತಿ ಹಿಡಿದು ಭಯ ತೋರಿಸುತ್ತಾ ಮುಖವಾಡ ಧರಿಸಿ ಬಂದ ಮೂವರು ಕಳ್ಳರು ಕೊಲ್ಲಾಪುರ ಜಿಲ್ಲಾ ಪ್ರದೇಶವಾಗಿರಬಹುದು ಎಂದು ಭಾವಿಸಿ ಪ್ರಕರಣದ ತನಿಖೆಯನ್ನ ವೇಗಗೊಳಿಸಿದ್ದಾರೆ. ಗೇಟ್ನಿಂದ ಹಾರಿ ವಿಶೇಷವೆಂದರೆ ಕಳೆದ ವಾರ ಮಂಗಳವಾರ ಅಷ್ಟವಿನಾಯಕ ನಗರದ ನಿವಾಸಿ ಮಾಜಿ ಸೈನಿಕ ರಾಜು ಘಾಟ್ಗೆಯವರ ಬಂಗಲೆಯನ್ನ ಒಡೆದು ಕಳ್ಳರು ಗೇಟ್ನ ಬೀಗವನ್ನ ಮುರಿಯದೆ ಅದರ ಮೇಲೆ ಹಾರಿ ಒಳಪ್ರವೇಶಿಸಿ ಕಬ್ಬಿಣದ ಸಲಾಕೆಯನ್ನ ಬಳಸಿ ಬೀಗವನ್ನ ಮುರಿದು ಒಳಗೆ ಪ್ರವೇಶಿಸಿ 22 ತೊಲೆ ಚಿನ್ನವನ್ನ ಲೂಟಿ ಮಾಡಿದ್ದರು. ಅದೇ ರೀತಿ ಸೋಮವಾರ ಕಳ್ಳರು ವಡಗಾವಿಯವರ ಬಂಗಲೆಯ ಮುಂದಿರುವ ಗೇಟ್ನಿಂದ ಹಾರಿ ಮುಂಭಾಗದಿಂದ ಬಾಗಿಲಿನ ಬೀಗವನ್ನ ಹೊಡೆದು ಒಳಗೆ ಪ್ರವೇಶಿಸಿದ್ದಾರೆ. ಇದರಿಂದಾಗಿ ಮನೆಗಳ್ಳತನದ ಈ ವಿಧಾನ ಕಳ್ಳರ ಹೊಸ ಶೈಲಿಯಾಗಿರಬಹುದೆಂದು ತನಿಖಾ ಸಂಸ್ಥೆಯು ಎಲ್ಲ ಸೂಕ್ಷ್ಮ ಅಂಶಗಳನ್ನ ಪತ್ತೆ ಹಚ್ಚುವ ಕೆಲಸದಲ್ಲಿ ನಿರತವಾಗಿದೆ.